ಹಲೋ ಗಾಯ್ಸ್, ನಾವು ಇವತ್ತು ಮಧ್ಯಾಹ್ನದಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇವೆ. ನಾವು ಕೊಪ್ಪಕ್ಕೆ ಹೋಗ್ತಿದ್ದೇವೆ. ಸೊ ನಾವು ಆಗ ರೆಡಿಯಾಗಿ ಕಾರಲ್ಲಿ ಎಲ್ಲ ಕುತ್ಕೊಂಡಿದ್ದೇವೆ. ಸೊ ಲಗೇಜ್ ಎಲ್ಲ ಇದೆ ಹಿಂದ್ಗಡೆ. ಜರ್ನಿಯನ್ನು ಸ್ಟಾರ್ಟ್ ಮಾಡಿದ್ದೇವೆ. ಈಗ ಇಲ್ಲಿಂದ ಹೊರಡೋದು.
ಇಲ್ಲಿ ನಾವು ಹೋಗ್ತಿರುವಾಗ ಮಾಳದ ಹತ್ರ ಚೆಕ್ ಪೋಸ್ಟ್ ಹತ್ರ ನಾವು ನಿಂತೆವು. ಸೊ ಅಲ್ಲಿ ನಾವು ಮೆಣಸಿನ ಪುಡಿ ಮತ್ತು ನೀರುಳ್ಳಿ ಬಾಜಿಯನ್ನು ತಗೊಂಡೆವು. ಸೊ ಇಲ್ಲಿ ಟಿಕೆಟನ್ನು ತಗೊಂಡು ಫಾರೆಸ್ಟ್ ಏರಿಯಾಕ್ಕೆ ಆಮೇಲೆ ಇಲ್ಲಿಂದ ನಾವು ಮುಂದೆ ಹೊರಟೆವು.
हांगा फॉल्स आसा पूण ते आमी मागीर लेफ्ट काण घेता पडटा. पूरा एकच बडी डिलिव्हरी जाली आमगे. अळे अळे थंय दोन हात न्ही, दोन न्ही, अळे न्ही तीन हात भुरगीं.
ಮೊಬೈಲ್ ಕಣ್ಣು ನೋಡ್ತಾ ಅದು.
हां वय वय 1 2 3.
ಯಾ ಅಮ್ಮಿ ಅಮ್ಮಿ. ಇಲ್ಲಿ ಚೆಕ್ ಪೋಸ್ಟ್ ಇದೆ ಇನ್ನೊಂದು ಸೈಡ್ ಹತ್ರ. ನಾವು ಅಲ್ಲಿ ಟಿಕೆಟನ್ನು ವಾಪಸ್ ಕೊಟ್ಟು ಇಲ್ಲಿ ಚಹಾ ಕುಡಿಯುವಂಥ, ಚಹಾ ಕಾಫಿ ಕುಡಿಯುವಂತ ನಾವು ನಿಂತೆವು. ಇಲ್ಲೊಂದು ದನ ನಮಗೆ ಅಂದರೆ ಅದಕ್ಕೆ ಏನಾದರೂ ಉಂಟಾ ಅಂತ ಹೇಳಿ ಅದು ಗಡಿ ಗಡಿ ನಮ್ಮ ಕಾರ್ ಹತ್ರ ಬರ್ತಿತ್ತು. ಸೊ ನಾವಿಲ್ಲಿ ನೋಡಿ, ಇಲ್ಲಿ ನಾವು ಕಷಾಯ ತಗೊಂಡೆವು. ಅದು ಚಾ ಥರ ಒಂದು ಇಲ್ಲಿದು ಒಂದು ಫೇಮಸ್ ಟೀ ಕಷಾಯ ಅಂತ. ಮತ್ತು ಬೇರೆಯವರೆಲ್ಲ ಕಷಾಯ ಮತ್ತು ಕಾಫಿ ತಗೊಂಡ್ರು. ಇಲ್ಲಿದು ಘಾಟ್ ಸೈಡಲ್ಲ, ತುಂಬ ಕಾಫಿ ಮತ್ತು ಟೀ ತುಂಬ ಒಳ್ಳೆಯದಾಗ್ತದೆ. ಇದೇ ನೋಡಿ ನಮ್ಮ ಟೀ ಕಷಾಯ. ಇವರು ಕಾರಲ್ಲಿ ಕೂತ್ಕೊಂಡು ಇಲ್ಲಿ ಕಾಫಿ ಕುಡಿತಿದ್ದಾರೆ.
ಸೈಡಲ್ಲಿ
ಅಂದ್ರೆ ಮಗು ಮಲಗಿದೆ ಅಲ್ಲ, ಅದಕ್ಕೋಸ್ಕರ. ಕುಡೀರಿ ಕುಡೀರಿ ಗಟ್ಟಿ ಬೇಗ. ಒಂದು ಟೀ ಒಂದು ಕಾಫಿ. ಚಹಾ ಕುಡಿದ ಮೇಲೆ ಈಗ ನಾವು ಹೊರಡ್ತಿದ್ದೇವೆ. ಚಿಪ್ಸ್ ಒಟ್ಟಿಗೆ ನಮ್ಮ ಜರ್ನಿಯನ್ನು ಮುಂದುವರಿಸ್ತಿದ್ದೇವೆ. ಮಾತಾಡಿ ಮಾತಾಡಿ ನಾವು ತಲುಪಿದ್ದೆ ಗೊತ್ತಾಗ್ಲಿಲ್ಲ, ರಾತ್ರಿ ಆಗ್ತಾ ಬಂತು. ನಾನು ಮನೆದು ವಿಡಿಯೋ ತೋರಿಸ್ತೇನೆ ನಿಮಗೆ. ಇಲ್ಲಿ ಮಗು ಒಟ್ಟಿಗೆ ಇಬ್ಬರು ಮಕ್ಕಳು ಕೂಡ ಆಡ್ತಿದ್ದಾರೆ.
ನಮ್ಮದು ನೋಡಿ ಪಾರ್ಟಿ ರೆಡಿ ಆಗಿದೆ. ಮೊಜಿಟೋ.
तू शॉर्ट्स काढ.
ಮೊಜಿಟೋ ಅಲ್ಲ,
ಹೆಂಗೇನು
शॉर्ट्स मागीर हांव सांगता. फस्ट तूं व्हिडिओ सगळे दिसून मागीर येना.
ಫೈನಲಿ ಕಬಾಬ್ ಬಂತು.
हांव काल घालता सांगलें पयलें हांगा दाखयता.
ನಮ್ಮ ದೇಶ
हांगा राव सांग.
ಇವಳು ರೀ ಅಂತ. ಅವಳ ಹೆಸರು ಹೇಳಿದ್ರೆ ಅವಳ ನೆಗಡುದು. ಎಂತ ಅವಸ್ಥೆ ಮಾರ.
राव बंद कर वीडियो काढले.
ती बंद जाली हांगा पळय.
कियान.
ಕಿಯಾನ್.
गाड.
हांगा अशें धरून राव.
अरे हाय म्हण.
हायलायट.
ದಿಲ್ಲು.
हांव घालचा.
ಕಿಯಾನ್.
आणि व्हिडिओ काढ सांगता फर्स्ट टाइम इल्लें धरला ना.
ಮೊಜಿಟೋ ರೆಡಿ ಆಗ್ತಾ ಉಂಟು.
चलो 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 कूद चलो कूद चलो कूद.
ಮೊಜಿಟೋ ಚೆಲ್ಲಿತು.
चलो कूद चलो कूद चलो चलो कर पुता चलो चलो चलो.
ಮೊಜಿಟೋ ಸ್ವಲ್ಪ ಮೆಲ್ಲ ಹಾಕು.
चलो.
ಸಾಕು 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 ಸಾಕು, ಬಂತು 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 ಬಂತು.
मोजिटो मोजिटो नाले बड़ा तू करताय. लो नाही आणि ते ते मागीर पुसक पुसक केला
ಕಿಟ್ಟಿ ಪಾರ್ಟಿ ಆಗ್ತಾ ಉಂಟು ಇಲ್ಲಿ. ಇಲ್ಲಿ ಒಂದು ಚಿಕ್ಕ ಕಿಟ್ಟಿ ಪಾರ್ಟಿ ಇವಳು ಕೂಡ ಮಕ್ಕಳೊಟ್ಟಿಗೆ ಇವಳು ಸಹ.
ಬ್ರೀಜರ್ ಅಡ್ಲಾನೆ.
ಇನ್ನೊದ್ರಲ್ಲಿ ಬ್ಯುಸಿ ಇದ್ದಾರೆ ಇವರು.
ಎಲ್ಲರೂ ಮ್ಯಾಚ್ ನೋಡ್ತಾ ಇದ್ದಾರೆ. ಮ್ಯಾಚ್ ನೋಡಿ.
ಮ್ಯಾಚ್ ಮ್ಯಾಚ್ ಒಟ್ಟಿಗೆ ಪಾರ್ಟಿ.
ಪಾರ್ಟಿ. ಕಿಯಾನ್ ಕಿಯಾನ್ ಹಾಯ್ ಶಂಕರ.
ಫಾಸ್ಟ್.
ಉರಲ್ಲಿನೇ.
ಇವರದ್ದು ಸಪರೇಟ್ ಕಿಟ್ಟಿ ಪಾರ್ಟಿ ನಡೀತಾ ಉಂಟು ಇಬ್ಬರದ್ದು ಇಲ್ಲಿ.
ಗ್ಯಾಪ್ ದಿನ ನಿನ್ನೆ ಉಳಿದ ಗ್ಯಾಪ್ ದಿನ ಕಂಟಿನ್ಯೂಸ್ ಉಳ್ಳಿ ಸಂತ.
ಓಕೆ ಓಕೆ ಸ್ಟಾರ್ಟ್.
ಓತಿರ ಸಂತ ಮಗಿರ್ಲಕ್ಕೆ.
ಹಂಗ.
ಬೆಳಿಗ್ಗೆ ನಾವು ಎದ್ದದ್ದು ಲೇಟು. ಸೊ 9:30ಗೆ ಸೈಂಟ್ ರೀಟಾ ಚರ್ಚ್ ಜಯಪುರದಲ್ಲಿ ನಮಗೆ ಇಲ್ಲಿ ಪೂಜೆ ಇತ್ತು. ಸೊ ಅದಕ್ಕೋಸ್ಕರ ನಾವು ಈ ಪೂಜೆಗೆ ಬಂದೆವು.
ನೋಡಿ, ಒಂದು ಒಳ್ಳೆ ಚರ್ಚ್ ನೋಡಿ, ತುಂಬ ಚಂದ ಉಂಟು ಚರ್ಚ್. ಒಳಗೆ ಇಂಟೀರಿಯರ್ ಆಗಲಿ ಸೂಪರ್ ಉಂಟು ನೋಡಲಿಕ್ಕೆ. ನೋಡಿ, ಇಲ್ಲಿ ಹೊರಗೆ ಹೂವಿದು ಪಾಟ್ಸ್ ಎಲ್ಲ ಇಟ್ಟಿದ್ದಾರೆ, ತುಂಬ ಚಂದ ಕಾಣ್ತದೆ ಇದು. ಹಾಯ್ ಡಿಲ್ಲು. ಪೂಜಾದ ಕೂಡಲೇ ನಾವು ನೂತನ್ ಕ್ಲಾತ್ ಸೆಂಟರ್ ಜಯಪುರ ಇಲ್ಲಿಗೆ ನಾವು ಬಂದೆವು. ಸೊ ಇಲ್ಲಿ ಒಂದು ಇದು ಫೇಮಸ್, ಇಲ್ಲಿ ನಿಮಗೆ ಬ್ಲ್ಯಾಂಕೆಟ್ ಎಲ್ಲ ಬೇಕಾದರೆ ತುಂಬ ಕಡಿಮೆಗೆ ಸಿಗ್ತದೆ. ಡ್ರೆಸ್ಸಸ್ ಎಲ್ಲ ಸೇಮ್ ಉಂಟು, ಮ್ಯಾಂಗ್ಳೂರಲ್ಲಿ ಎಷ್ಟುಂಟು ಅಷ್ಟೇ ಉಂಟು, ಬಟ್ ಡಿಫ್ರೆಂಟ್ ವೆರೈಟೀಸ್ ಎಲ್ಲ ಉಂಟು. ಏ, ನಿನ್ನ ಗರ್ಲ್ ಫ್ರೆಂಡ್ ನೋಡು. ಸೇಮ್ ಆನ್. ಕೊಂಚ ಜಯ ಪುತ್ತುಕು ಪುತ್ತು. ಪುತ್ತು.
ಜಯಪುರದಲ್ಲಿ ಈ ಒಂದು ಶಾಪಲ್ಲಿ ಮಸಾಲೆ ಪುರಿ ತುಂಬ ಫೇಮಸ್. ಪಾನಿಪುರಿ ಸಹ ಉಂಟು, ಮಸಾಲೆ ಪುರಿ ತುಂಬ ಫೇಮಸ್. ಅದಕ್ಕೋಸ್ಕರ ಎಲ್ಲರೂ ಬಂದು ತಗೊಳ್ತಾರೆ ಇಲ್ಲಿ. ನಾವು ಸಹ ಇಲ್ಲಿ ಜಯಪುರ ಬಂದರೆ ಇದನ್ನೊಂದು ಮಿಸ್ ಮಾಡುವುದಿಲ್ಲ. ಜಂಕ್ಷನಲ್ಲಿ ಉಂಟು, ಜಯಪುರ ಜಂಕ್ಷನಲ್ಲಿ ಉಂಟು. ನಾವು ಪೂಜೆ ಮುಗಿಸಿ ನೂತನಿಗೆ ಹೋಗಿ ಮಸಾಲೆ ಪುರಿ ತಿಂದು ನಾವು ಶಾಂತಿಪುರ ಮನೆಗೆ ಹೋಗ್ತಿದ್ದೇವೆ. ಸೊ ರೋಡ್ ಸೈಡಲ್ಲಿ ನಿಮ್ಗೆ ಈಗ ಟೀ ಎಸ್ಟೇಟೇ ಕಾಣ್ತದೆ. ಲೆಫ್ಟ್ ಸೈಡಲ್ಲಿ, ರೈಟ್ ಸೈಡಲ್ಲಿ ಇದು ಟೀ ಎಸ್ಟೇಟ್ ನೋಡಿ ಸ್ಟಾರ್ಟ್ ಆಗ್ತದೆ ಇಲ್ಲಿ. ಸೊ ಇದು ನೋಡಲಿಕ್ಕೆ ತುಂಬ ಚಂದ ನೋಡಿ, ನೀವು ನೋಡ್ತಾ ಇದ್ದೀರಿ, ತುಂಬ ಚಂದ ಕಾಣ್ತದೆ ಇದು. ಕಬಾಬ್ ಆಗ್ತಾ ಉಂಟು ಇಲ್ಲಿ, ಎಲ್ಲ ಕಾಲು ಬಂದಿದೆ, ಲೆಗ್ ಪೀಸಸ್.
ಎಲ್ಲ ಕಾಲಲ್ಲ, ಮೂರು ಕಾಲು.
ಮೂರು ಕಾಲಲ್ಲ, ಈಗ 12 ಕಾಲು, ಒಂದು ಕಾಲು. ಚಿಕನ್ ಕಾಲು ಫ್ರೈ ಆಗ್ತಾ ಉಂಟು, ಡೀಪ್ ಫ್ರೈ. ನೋಡಿ,
ಕಾಯ್ತಾ ಇದ್ದಾರೆ ಈಗ.
ಇದು ಬೇರೆ ರೆಡಿ ಉಂಟು. ಹಾ, ಯಾವ್ದು ಬಿರಿಯಾನಿ? ಗೀ ರೈಸ್.
ಕನ್ನಡ.
ಕಾಜಿದ ಬಿಯ ಎಲ್ಲಿ ಉಂಟು?
ಚಲೋ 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 ಚಲೋ
ಇಲ್ಲ.
ಚಲೋ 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 ಚಲೋ. ಕಬಾಬ್ ಮಾಡು, ಕಬಾಬ್ ಮಾಡು, ಚಲೋ.
ಕಬಾಬ್ ಅಡುಂಗ ಇಲ್ಲ.
ಯಾ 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 ಯಾ.
ಇವತ್ತು ಡೇ 2. ನಾವೀಗ ಏರೂರಿಗೆ ಹೋಗ್ತಾ ಇದ್ದೇವೆ. ನೋಡಿ ನೋಡಿ, ಈ ತರ ಹೋಗ್ಲಿಕ್ಕೆ ಈ ದಾರಿಯಲ್ಲಿ.
ಗೈಸ್, ನಾವು ಹೇರೂರಿಗೆ ಮುಟ್ಟಿದೆವು. ಇಲ್ಲಿ ಹೆಂಡತಿಯ ತಂದೆಯ ತಂಗಿಯ ಮನೆ. ಸೊ ಇಲ್ಲಿಗೆ ನಾವು ಬಂದಿದ್ದೇವೆ ಸಂಜೆಗೆ, ಈವ್ನಿಂಗ್ ಸ್ವಲ್ಪ ಹೋಗಿ ಬರುವ ಅಂತೇಳಿ ಬಂದೆವು. ಹಾಂ ಹ್ಞೂ ಹ್ಞೂ
ಅವರ ಕಸಿನ್ಸ್ ಮನೆಗೆ ನಾವು ಬಂದಿದ್ದೇವೆ.
ಹೂವೆಲ್ಲ ತಿನ್ನೋದು.
ಇದು ಅವರ ಮನೆ, ದೊಡ್ಡ ಮನೆ. ತುಂಬ ಜನ ನಾವು ಬಂದಿದ್ದೇವೆ.
ಹ್ಮ್.
ಹೀಗೆ ಇರಲಿ, ನಾನು ಹಾಲು ತರ್ತೇನೆ, ಕುಡಿ.
ನೋಡಿ, ಮನೆ ಸುತ್ತಮುತ್ತಲೆಲ್ಲ ತೋಟ. ಇದು ಕಾಫಿ ತೋಟ. ಇಲ್ಲಿ ಕಾಫಿ ತೋಟ ಪ್ಲಸ್ ಅಡಿಕೆ ಮರ ಎಲ್ಲ ಉಂಟು. ಸೊ ವ್ಯೂ ತುಂಬ ಚೆಂದ ಕಾಣ್ತದೆ. ಎಲ್ಲ ತೋಟದ ನಡುವಲ್ಲಿ ಒಂದು ಮನೆ. ಸೊ ಇಲ್ಲಿ ಎಲ್ಲ ಅಂದರೆ ಮೇಲೆ ಟ್ಯಾರಿಸ್ ಮೇಲೆ ಹೆಚ್ಚಾಗಿ ಟ್ರೆಸ್ ಹಾಕ್ತಾರೆ, ಅದು ತಗಡು ಶೀಟ್ ಥರ. ಬಟ್ ಇಲ್ಲೆಲ್ಲ ನೋಡಿ, ಇದು ಹಂಚಿದು ಹಾಕಿದ್ದಾರೆ. ಇದು ಅವರು ಇಂಪೋರ್ಟ್ ಮಾಡಿದ್ದು ಬ್ಯಾಂಗ್ಳೂರಿಂದ. ಸೊ ಇದು ತುಂಬ ಕೂಲ್ ಕೂಲ್ ಇರ್ತದೆ. ನೋಡಿ, ಇದು ಆಲ್ರೆಡಿ ಕಾಫಿ ಬೀಜ ತೆಗೆದಿದ್ದಾರೆ. ಸೊ ಇದು ಜಸ್ಟ್ ನೋಡಿ, ಹೂವೆಲ್ಲ ಅಲ್ಲಿ ಕಪ್ಪಾದದ್ದು ಕಾಣ್ತದೆ. ಎಲ್ಲ ಅವರು ತೆಗೆದು ಸೇಲ್ ಮಾಡಿ ಆಗಿದೆ. ಸೊ ನೆಕ್ಸ್ಟ್ ಟೈಮ್ ನಿಮಗೆ ನಾನು ಹೋದರೆ ಅಲ್ಲಿ ನಿಮಗೆ ಅದರ ವಿಡಿಯೋ ಕಳಿಸ್ತೇನೆ. ಕೇಳು.
ನೀರು.
ಅದಕ್ಕೆ ಕೇಳಿ ಕೇಳಿ ಕೇಳಿ. ಹಾ.
ನೋಡಿ ಇಲ್ಲಿ ಬಟರ್ಫ್ಲೈ. ನೋಡಿ, ತುಂಬ ಯುನೀಕ್ ಆಗಿ ಉಂಟು.
ಅಯ್ಯೋ, ಆತ ಕಟ್ಟಣ ಸಂಗೀತ ಅಲ್ಲಿಗೆ ಸ್ಟ್ರಾಬೆರಿ ಕಾಯಾಗಿದೆ.
ಸ್ಟ್ರಾಬೆರಿದು ಗಿಡ ನೋಡಿ. ಅಂದ್ರೆ ಸ್ಟ್ರಾಬೆರಿ ಆಗಿತ್ತು, ಆಗ ತೋರಿಸಿದ್ವಲ್ಲ ಅದೇ.
ಸ್ಟ್ರಾಬೆರಿ ಏನು ಕಂಪ್ಲೀಟ್ ಜಡ್ಗಿ ಸ್ಟ್ರಾಬೆರಿ ಸಿತ್ತು. ಹಲೋ ಗೈಸ್, ನಾವೀಗ ಕೊಪ್ಪ ಟೀ ಎಸ್ಟೇಟ್ಗೆ ಹೋಗ್ತಾ ಇದ್ದೇವೆ. ಬೆಳಿಗ್ಗೆದು 9:30 ಆಗಿದೆ. ಸೊ ಅಲ್ಲಿ ರೀಚ್ ಆಗುವಾಗ 10:30 ಆಗ್ತದೆ. ತುಂಬ ಬಿಸಿಲು ಸಹ ಉಂಟು. ನಾವು ಎರಡು ಕಾರ್ ತಗೊಂಡಿದ್ದೇವೆ, ಈಗ ಹೋಗುದು.
ನಾವೀಗ ಕಾರಲ್ಲಿ ಕುತ್ಕೊಂಡಿದ್ದೀವಿ, ಹೋಗುವನ?
ಹೋಗುವ. ಇದು ಬ್ಯಾಗ್ ಒಂದು ಹಿಂದೆ ಇಡು.
ಹಾಯ್ ಡಿಲ್ಲು, ಹಾಯ್.
ನೋಡಿ, ಇದು ಆಫೀಸೆಲ್ಲ ಇದುವೇ.
वो बंगलो वो हो गया
ಆಫೀಸ್ ಎಲ್ಲ ಅದು ಕ್ಲಿನಿಕ್.
ಹಾ, ಎಂತ ಆಫೀಸ್?
ಅದು ಇದು ವೈಟ್ ಕಲರ್ ಕಾಣ್ತಾ ಉಂಟಲ್ಲ, ಅದು ಕ್ಲಿನಿಕ್.
ಕ್ಲಿನಿಕಾ? ಕ್ಲಿನಿಕ್ ಇವರದ್ದು. ಇದೆಲ್ಲ ಕ್ವಾರ್ಟರ್ಸ್ ಅವರದ್ದು. ಇದು ಕ್ಲಿನಿಕ್ ನೋಡಿ, ಕ್ಲಿನಿಕ್ ನೋಡಿ, ಉಚಿತ ದೇವನ ಆಸ್ಪತ್ರೆ.
ಇದು ಕ್ಲಿನಿಕ್.
ಇಲ್ಲಿ ಒಂದು ಗಾಡಿ ಉಂಟು.
ಆ ಗಾಡಿಯಲ್ಲಿ ಪಾಲು ತಗೊಂಡು
ಆ ಗಾಡಿಯಲ್ಲಿ ನಾವು ಪಾಲ ತಕೊಂಡು ಹೋಗುದು. ಇದು ಡೀಸೆಲ್ ಸ್ಟೋರ್ ನೋಡಿ.
ಸೊಪ್ಪು ಪಾಲು ಅಲ್ಲ, ಸೊಪ್ಪು.
ಇದು ಡೀಸೆಲ್ ಸ್ಟೋರು ನೋಡಿ. ಇಲ್ಲಿ ಎಷ್ಟು ಒಳ್ಳೆದುಂಟು ನೋಡಿ.
ಫ್ಯಾಕ್ಟ್ರಿ ಹತ್ರ ಹತ್ರ ಬರ್ತೀವಿ ನಾವು ಈಗ. ರೀಚ್ ಆದ್ವಿ ಫ್ಯಾಕ್ಟ್ರಿ. ರೀಚ್ ಆಗುವಾಗ ನಮ್ಮ ದಿಲ್ಲು ಜೊಯ್ ಜೊಯ್ ಮಾಡಿದ್ದು.
ಡೆವೋನ್ ಎಸ್ಟೇಟ್, ಡೆವೋನ್ ಎಸ್ಟೇಟ್ ಇದ್ದು ಒಳಗೆ ನಾವು ಬಂದಿದ್ದೇವೆ.
ಇಲ್ಲೋಗಿ.
ನಮ್ಮ ದಿಲ್ಲುಗೆ ಮೆಟ್ಟು ಹಾಕಿ ಅಲ್ಲ.
ಇಲ್ಲಿಗೆ.
ಮೆಟ್ಟು ಅಲ್ಲ.
ಹೆಂಗಾಗ್ತದೆ?
ಫ್ಯಾಕ್ಟ್ರಿ ಬಂತು, ಬಟ್ ನಾವು ಇಲ್ಲೇ ನಿಲ್ಲಿಸುವ ಅಂತ ಎನಿಸಿದ್ದೇವೆ, ಮೇಲೆ ಬೇಡ.
ಬಂತಾ?
ಸೊ ಇಲ್ಲಿ ಒಂದು ರೋಡ್ ಉಂಟು, ಸೊ ಅಲ್ಲಿಂದ ನಾವು ಒಳಗೆ ಹೋಗ್ತಾ ಇದ್ದೇವೆ.
ಕೆಳಗೆ ನಿಲ್ಲಿ. ಕಾರ್ ಪಾರ್ಕಿಂಗ್ ಇಲ್ಲಿ ಮಾಡಿ. ಒಂದ್ಸಲ ಅಲ್ಲಿ ಸೈಡಲ್ಲಿ ನೋಡಿ ಅಂತ ಸೂಕಿ ಹಾಕಿದ್ದಾರೆ.
ನಾನು ಸೈಡಿಗೆ ತೋರಿಸಿದ್ರೆ ನೀನು ಹೇಳ್ಬೇಕು, ಸೈಡಲ್ಲಿ ತೋರಿಸಿದ್ರೆ.
ಸೂಕ್ಲಿಕ್ಕೆ ಹಾಕಿದ್ದಾರೆ.
ಹಾ, ಇಲ್ಲಿ ನೋಡಿ ಚಹಾ ಕಾರ್ಖಾನೆ.
ಆಯ್ತು, ಇಷ್ಟೇ ತೋರಿಸಿ.
ಚಹಾ ಕಾರ್ಖಾನೆ.
ರಾವು ಗಲ್ಯ
ಇಲ್ಲಿ
ಕಪ್ಪಿ ರಾವ್ಲೆ.
ಇಲ್ಲಿ ದೊಡ್ಡ ಫ್ಯಾನ್ ಉಂಟು ನೋಡಿ. ಅಲ್ಲಿ ಸ್ವಲ್ಪ ಪರಿಮಳ ಬರ್ತಾ ಉಂಟು, ಬಟ್ ನಿಮಗೆ ಬರ್ತದೆ ಗೊತ್ತಿಲ್ಲ.
ಪ್ರಿಯಾ ಎಂದೇ ಇದೆಯಾ ಪರಿಮಳ ಬರುತ್ತಾ?
ಎಲ್ಲ ಇಳಿದ್ರು. ಮುಂದಿನ ಕಾರಿಗೆ ರೀಚ್ ಆಗಿದ್ದೇವೆ, ಆಲ್ರೆಡಿ ರೀಚ್ ಆಗಿದ್ದೇವೆ. ಸೊ ಇಲ್ಲಿ ಒಳಗೆ ವಿಡಿಯೋ ತೆಗಿಲಿಕ್ಕಿಲ್ಲ, ಒಳಗೆ ಪ್ರೊಸೆಸಿಂಗ್ ಮಾಡೋದೆಲ್ಲ ತೆಗಿಲಿಕ್ಕಿಲ್ಲ, ಹೈಜೀನ್ ಅದು, ಅದಕ್ಕೋಸ್ಕರ. ಸೊ ಈಗ ನಾವು ಫ್ಯಾಕ್ಟ್ರಿ ಎಲ್ಲ ನೋಡಿ ಹಿಂದೆ ಹೋಗ್ತಾ ಇದ್ದೇವೆ. ಇಲ್ಲಿ ಪ್ಲೇಸ್ ಹೇಗೆ ಉಂಟು ನೋಡಿ, ಸೂಪರ್ ಉಂಟು, ಸೂಪರ್ ಪ್ಲೇಸ್. ಇದೊಂದು ಮನೆಗೆ ನಾವು ಹೋಗ್ತಿದ್ದೇವೆ. ಇದು ಅವರದೆಲ್ಲ ಕ್ವಾರ್ಟರ್ಸ್ ಒಬ್ಬೊಬ್ಬರದ್ದು.
ನಿಧಾನ ನಿಧಾನ ನಿಧಾನ
ಕಲ್ಲ ತುಂಬ ಏರ್ಪೋರ್ಟ್ ಅಂತ ಕಮ್ಮ ಅಷ್ಟೇ.
ಎಲ್ಲಿಂದ ಬಂದದ್ದು ನೀವು?
ನೀವು ಮೊದಲು ಹೇಳಿ, ಇಲ್ಲಿ ಬಂದು ಕೂತ್ಕೊಂಡಿದ್ದೀರಿ.
ನಾವು ಇಲ್ಲಿ.
ಮಗುನೊಟ್ಟಿಗೆ ಇದು ಕೂಡ ಒಂದು ಮಗು, ಅಲ್ಲಿ ಚಿಕ್ಕ ಮಗು ಕೂತ್ಕೊಂಡಿದ್ದೆ.
ಮಂಡ ಕಣಕ್ಕೆ ಮತ್ತೆ ಮತ್ತೆ.
ಸೂಪರ್ ಇತ್ತು, ಜರ್ನಿ ಸೂಪರ್ ಇತ್ತು. ಇದು ಟೀ ಎಸ್ಟೇಟ್ ಅಲ್ವಾ, ಇಲ್ಲಿ ಒಳ್ಳೆ ಪ್ಲೇಸ್ ಇದೆ ನೋಡ್ಲಿಕ್ಕೆ. ಒಂದು ವ್ಯೂ ಪಾಯಿಂಟ್ ಎಲ್ಲ ಭಾರಿ ಒಳ್ಳೆ ಉಂಟು. ನಮಗೆಲ್ಲ ವಿಡಿಯೋ ತೆಗಿಲಿಕ್ಕೆ, ರೀಲ್ಸ್ ಮಾಡ್ಲಿಕ್ಕೆಲ್ಲ ಭಾರಿ ಒಳ್ಳೆ. ಆಮೇಲೆ ಫ್ಯಾಕ್ಟ್ರಿ ಎಲ್ಲ ನೋಡಿ ಬಂದೆವು ನಾವು. ಅದು ಟೀ ಎಲ್ಲ ಹೇಗೆ ಮಾಡುದು, ಆಮೇಲೆ ಎಲೆ ತೆಗೆದು ಹೇಗೆ ಅದನ್ನೆಲ್ಲ ಕಟ್ ಮಾಡುದು, ಆಮೇಲೆ ಅದನ್ನೆಲ್ಲ ಪೌಡರ್ ಮಾಡುವಂಥದ್ದೆಲ್ಲ ನೋಡ್ಕೊಂಡು ಬಂದೆವು. ಭಾರಿ ಖುಷಿ ಆಯ್ತು.
ಒಂದು ಎಕ್ಸ್ಟ್ರಾ ಯುಗಾದಿ ರಜೆ ಒಂದು ಮಿಸ್ ಆಯ್ತು, ಇಲ್ಲಾಂದ್ರೆ ಇಲ್ಲಿ ನಿಲ್ತಾ ಇದ್ವಿ ಒಂದ್ ದಿವಸ ಎಕ್ಸ್ಟ್ರಾ.
ಇನ್ನೊಂದು ಜಾಲಿ ಮಾಡ್ಬೋದಿತ್ತು.
ನಾವು ಮನೆ ಕಡೆ ಹೊರಡ್ತಿದ್ದೇವೆ ಕೊಪ್ಪದಿಂದ ಸೀದಾ ಜಯಪುರಕ್ಕೆ. ಸೊ ನಾವು ವೆಹಿಕಲ್ ಈಗ ಸ್ಟಾರ್ಟ್ ಮಾಡಿ ಹೋಗುದು. ಸೊ ಇಲ್ಲಿ ವೇ ಎಲ್ಲ ತುಂಬ ಚೆಂದ ಉಂಟು ನೋಡಲಿಕ್ಕೆ. ನೋಡಿ ನೋಡಿ ರೋಡೆಲ್ಲ ಹೇಗೆ ಉಂಟು. ಎರಡು ಕಾಫಿ ಟೀ ಗಿಡಗಳ ನಡುವೆ ಒಂದು ರೋಡ್. 2 ದಿನದ ರಜೆ ಮುಗಿಸಿಕೊಂಡು ನಾವೀಗ ಜಯಪುರದಿಂದ ಮಂಗಳೂರಿಗೆ ವಾಪಸ್ ಆಗ್ತಿದ್ದೇವೆ. ತುಂಬ ಎಂಜಾಯ್ ಆಯಿತು, ಬಟ್ 2 ದಿವಸ ರಜೆ ಸಾಕಾಗಲಿಲ್ಲ. ಗಾಡಿ ಫುಲ್ ಲೋಡ್ ಉಂಟು, ಹಿಂದೆ ಹೋಗ್ತಾ ಇದ್ದೇವೆ. ಆಯಿತು, ಇನ್ನು ನಾವು ಈಗ ಸ್ಟಾರ್ಟ್ ಮಾಡಿದ್ದೇವೆ ಜರ್ನಿ 5 ಓ ಕ್ಲಾಕಿಗೆ, ನಾವು 8 ಓ ಕ್ಲಾಕಿಗೆ ಮುಟ್ತೇವೆ. ಒಂದು ವೇಳೆ ನಡುವಲ್ಲಿ ನಿಂತರೆ ನಾವು 10 ಗಂಟೆ ಕೂಡ ರೀಚ್ ಆಗ್ಬೋದು. ಸೊ ಅಷ್ಟರ ತನಕ ನಮ್ಮದೆಲ್ಲ ಜರ್ನಿದು ಎಲ್ಲ ಆಯಿತು, ವಿಡಿಯೋ ವ್ಲಾಗ್ ಎಲ್ಲ ಆಯಿತು. ಇನ್ನು ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗುವ. Take care, bye. ಇಲ್ಲಿ ನೋಡಿ, ಸುಂಕದ ಮಕ್ಕಿ ಹತ್ರ ಒಂದು ಹ್ಯಾಂಗಿಂಗ್ ಬ್ರಿಡ್ಜ್ ಉಂಟು ನೋಡಿ, ತುಂಬ ಒಳ್ಳೆದುಂಟು. ನೋಡುವ, ನಾವು ಹ್ಯಾಂಗಿಂಗ್ ಬ್ರಿಡ್ಜ್ಗೆ ಹೋಗುವ. ನಾನು ಏನಂತೆ ಅರೆ ವಾ,
ಫೋಟೋ ಕೊಡ್ತಾನೆ.
ಏನೇ ಕುಣಿ ಏನಂತೆ ಬಿಡ್ರಿ. ಉದ್ದಪ್ಪಣ.
ಹಂಗ ಮಸ್ತ್ ಬೇಕಾಗಲ್ಲ.
ಕಟ್ಟಿದ್ದಾರೆ ಮೇಲಿಂದ.